ಅಲ್ಲ, ಈ ಊರಿಗೆ ಯಾಕೆ ಕರ್ಕೊಂಡ್ಬಂದೆ?
ನಾವ್ ಇವತ್ತಿಂದ ಇದೇ ಊರಲ್ಲಿ ಇರ್ತೀವಿ.
ಈ ಊರಲ್ಲ?
ಹಾ.
ಏಯ್ ಹೋಗು, ತಲೆಗಿಲೆ ಕೆಟ್ಟಿದ್ಯಾ ನಿನಗೆ?
ಅಯ್ಯೋ ಬಾ.
ಏನು ನಾವು ಈ ಊರಲ್ಲಿ ಇರ್ತೀವ? ನಮ್ಮೂರಲ್ಲೇ ಒಪ್ಪತ್ಕೊಂಡೋದು ತುಂಬಾ ಕಷ್ಟ ಇದೆ, ಅಂಥದ್ರಲ್ಲಿ ಇದಾವುದೋ ಬೇರೆ ಊರಮ್ಮ.
ಅಯ್ಯೋ ಅದಕ್ಕೇನಾಯ್ತು, ನನ್ಗೋಸ್ಕರ ಬದಲಾಗು, ಸಾಲನಾದ್ರೂ ಮಾಡು.
ಅಯ್ಯಯ್ಯೋ, ವಾಯ್ಸುಂಡ್ಗೆ ಕೈ ಚಾಚೋದು, ಪತ್ತುರತ್ತೆ ಸೆರ್ಗಾಸೋದು ಎರಡು ಒಂದೇ ಅಂತ ತಿಳಿದವ್ರು ಹೇಳೋರೆ. ಅಂಥದ್ರಲ್ಲಿ ಇದ್ಯಾವುದೋ ಬೇರೆಯವರು, ನನಗೆ ಯಾರು ಸಾಲ ಕೊಡ್ತಾರೆ? ಬಾ ಊರಿಗೆ ಹೋಗೋಣ.
ನೀನ್ ಹಿಂಗಂತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಒಂದ್ ನಿಮಿಷ ನೀನ್ ಇಲ್ಲೇ ಇರು, ನಾನು ಬರ್ತೀನಿ.
ನೋಡೋಕ್ಕೇನೋ ಹುಡುಗಿ ಸೂಪರ್ ಆಗಿದ್ದಾಳೆ, ಊರಿಂದ ಏನೋ ಕರ್ಕೊಬಂದ್ಲು, ಆದ್ರೆ ಮೆಡಿಕಲ್ಗೆ ಯಾಕೆ ಹೋದ್ಲು? ಏನೋ ಭಯ ಪಡಿಸ್ತಿದ್ದಾಳ, ಇಲ್ಲ ಮೆಡಿಸಿನ್ ಏನಾದ್ರು ತಗೊಂಡು ಹಾಕ್ಬಿಡ್ತಾಳ, ಕಿಡ್ನಿ ಲಿವರ್ ಏನಾದ್ರು ಮಾರಕ್ ಮಾಡ್ತಾವಳ?
ಹಲೋ ಹಲೋ, ಬನ್ನಿ ಹೋಗೋಣ. ಅಲ್ಲಿ ನೋಡು.
ಯಾರ್ದೇ ಮನೆ ಇದು? ಸೂಪರ್ ಆಗಿದೆ ಮನೆ. ಏನಾದ್ರು ರವಿಚಂದ್ರನ್ ಫ್ಯಾನಾ?
ಕರೆಕ್ಟಾಗಿ ಹೇಳ್ದೆ, ನಮ್ಮ ಅಣ್ಣ ರವಿಚಂದ್ರನ್ ಫ್ಯಾನು.
ಅಂದ್ರೆ ಮನೆ ನಿಮ್ದಾ?
ಹೌದಪ್ಪ, ಇದು ನಮ್ಮ ಮನೆನೆ. ನಮ್ಮಪ್ಪ ಅಮ್ಮ ನಮ್ಮ ಅಕ್ಕನ ಮನೆಗೆ ಅಂತ ಬೆಂಗಳೂರಿಗೆ ಹೋಗಿದ್ದಾರೆ. ಅವ್ರು ಇನ್ನೂ ಬರೋದು ಒಂದ್ ವಾರ ಆಗುತ್ತೆ. ಅವ್ರು ಬರೋವರ್ಗು ನೀನ್ ಇಲ್ಲೇ ಇರ್ತೀಯ, ಬಾ.
ಬೇಡ್ಕೊಂಡು ತಿನ್ನೋನ್ಗೆ ಬಾಡ ಹಾಕಿದ್ರೆ ಬೇಡ ಅಂತೀನ? ನಡಿ.
ಛೀ ಮುದೇವಿ, ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಬಾ.
ಹೆಂಗಿದ್ರು ಬೆವರ್ತೀನಲ್ವೇ, ಆಮೇಲೆ ಮಾಡ್ತೀನಿ ಬಿಡು.
ನನ್ನ ರಣಧೀರ, ಅಮಿಕೊಂಡು ಹೋಗಿ ಸ್ನಾನ ಮಾಡ್ಕೊಂಬಾ. ಹೋಗು. ಮಕ ನೋಡ್ತಿದೆ. ಹಾ, ಏನ್ ಇವನು ಸೇಮ್ ಕ್ರೇಜಿ ಸ್ಟಾರ್ ತರಾನೇ ಕಾಣಿಸ್ತಾ ಇದ್ದಾನಲ್ಲ. ನನ್ನ ಕಣ್ಣಿಗೆ ನನಗೆ ನಂಬಕ್ಕಾಗ್ತಾ ಇಲ್ಲ. ಚೇಚಿ, ನಾನು ಕರ್ಕೊಂಬಂದಿರೋ ಉದ್ದೇಶ ಏನು? ಹಾ, ಅಯ್ಯೋ.
ಏನೇ ಏನ್ ಹಂಗ್ ನೋಡ್ತಿದ್ಯಾ? ನಾನೇ ನಿನ್ನ ರಣಧೀರ. ಯಾಕ್ ಚಿನ್ನ? ನಾನೇ ನಿನ್ನ ಕಿಂದರಿ ಜೋಗಿ, ಎಡವಟ್ ರಣಧೀರ. ಬಾಚಿನ.
ಹಾಲಿಟ್ಟಿದ್ದೀರಿ, ಬರ್ತೀನಿ.
ಏ ಯೌವನ ಒಂಥರ ಹಾಲಿದ್ದಂಗೆ, ಉಕ್ಕೋವರೆಗೂ ಕಾಯ್ಬಾರ್ದು.
ಉಕ್ಕೋರ್ಗು ಕಾಯಲೇಬೇಕಲ್ಲ ರಣಧೀರ.
ಯಾರು ಇಷ್ಟೊತ್ತಲ್ಲಿ?
ಅಯ್ಯೋ, ಹಾಲು ಒಡ್ದೋಯ್ತು.
ಸೋಮ, ನೀನೇನ್ಲಾ?
ಶಾಂತಕ್ಕ, ನೀನಾ?
ಹಾ, ನಾನೇ.
ಶಾಂತಕ್ಕ, ಇದೇನ್ ಮನೆ ಒಳಗಡೆ ಹಿಂಗ್ ನುಗ್ತಿದ್ಯಾ?
ಇನ್ನೆಲ್ಗಪ್ಪ ಹೋಗ್ಬೇಕು, ಇನ್ನೆಲ್ಗ್ ಹೋಗ್ಬೇಕು ಅಷ್ಟೇಳು. ಅಲ್ಲ, ಆ ಕಾಲೋನಿ ಕಮ್ಲಿಗೂ ನನ್ ಗಂಡಗೂ ಸಂಬಂಧ ಐತೆ ಅಂತ ಊರೆಲ್ಲ ಪುಕಾರ ಹಬ್ಬಿಸ್ಬಿಟ್ಟೆ. ಅದಾದ್ಮೇಲೆ ಪಂಚಾಯತಿಲಿ ಹೋಗಿ 5,000 ದಂಡ ಕಟ್ಟಿದ್ದು ಆಯ್ತು.
ಶಾಂತಕ್ಕ, ಇಲ್ಲಿಗೆ ಯಾಕೆ ಬಂದೆ? ನಾನು ಇಲ್ಲಿರೋ ವಿಷಯ ನಿನ್ಗೆ ಯಾರು ಹೇಳಿದ್ದು?
ಲೇ ಸೋಮ, ನಮ್ ಪಕ್ಕದ ಮನೆ ಗಂಗಮ್ಮ ಇಲ್ವಾ, ಅವಳ ಮನೆಗೆ ಇವಳು ಬಂದಿದ್ಲಂತೆ. ಎಡವಟ್ನ ಕರ್ಕೊಂಡು ಓಡೋದ್ಲು ಅಂತ ಹೇಳಿದ್ಲು. ಅದಕ್ಕೆ ಅವಳನ್ನ ಕೇಳ್ದೆ ಎಲ್ ಸಿಗ್ತಾಳೆ ಅಂತ. ದೊಡ್ಡಿಗೋಗಿ ಬೆಟ್ಟಿಂಗ್ ರಾಣಿ ಅಂತ ಕೇಳು, ಯಾರ್ ಬೇಕಾದ್ರೂ ತೋರಿಸ್ತಾರೆ ಅಂದ್ರು. ಹುಡ್ಕೊಂಡ್ ಬಂದೆ. ಇನ್ನ ಒಂದ್ಸರಿ ಹಾಲಿನ ರುಚಿ ನೋಡಿದ್ ಬೆಕ್ಕು ಸಜ್ಜೆ ಇರದೇ ಇರುತ್ತಾ? ಮೊದ್ಲೆಲ್ಲ ವರ್ಷಕ್ಕೂ 6 ತಿಂಗಳಿಗೂ ಸೇರ್ತಾ ಇದ್ರು. ನಿನ್ ಸವಾಸದಿಂದ ಈಗ ವಾರಕ್ಕೂ 15 ದಿವಸಕ್ಕೂ ಸೇರಕ್ ಶುರು ಮಾಡ್ಬಿಟ್ಟವ್ರೆ.
ಅವನು 15 ದಿನಕ್ಕೆ ಸೇರಿದ್ರೆ ನಾನೇನ್ ಮಾಡ್ಬೇಕು?
ಆಹಾ, ಗುಟ್ಟಾಗಿದ್ದ ವಿಷಯನ ರಟ್ ಮಾಡಿ ನನ್ ಜೀವನಕ್ಕೆ ಮೆಟ್ ತಗೊಂಡು ಹೊಡೆದವನಲ್ವೇನಪ್ಪ ನೀನು? ಲ ಸೋಮ, ಅವಳ ಜೊತೆ ಸಂಬಂಧ ಬಿಟ್ಟಿಲ್ಲ ಅಂದ್ರೆ ಮನೆ ಬಿಟ್ಟು ಹೊಂಟೋಯ್ತೀನಿ ಅಂದೆ. ಅದಕ್ಕೆ ಲಗೇಜ್ ಸಮೇತ ಆಚೆ ಹಾಕ್ಬಿಟ್ಟಕಂಡ್ಲ ಸೋಮ.
ಅದಕ್ಕೆ ಇವನೇನ್ ಮಾಡಕ್ಕಾಗತ್ತೆ?
ಆಹಾ, ಮಿಟ್ಟಗ್ಲಾಡಿ, ನೀನ್ ಒಬ್ಳೆ ಚೆನ್ನಾಗಿದ್ರೆ ಸಾಕೇನೆ ಸುಂದ್ರಿ, ಊರೆಲ್ಲ ಎಡ್ವರ್ಟ್ ಮಾಡಿ ಬಂದು ಇಲ್ಲಿ ಕೂತ್ಕೊಂಡ್ರೆ? ಲೇ ನನ್ನ ಮಗನೇ, ಕುಯ್ದ್ರೆ ಮಕ್ಳನ್ನ ದತ್ತು ತಗೋಬೇಕಾಗತ್ತೆ ನೋಡಲೇ. ನನ್ ಗಂಡ ಅವನಾಗ ಅವನೇ ನನ್ನ ಹತ್ರ ಬಂದು ತಪ್ಪಾಯ್ತು ಅಂತ ಕ್ಷಮೆ ಕೇಳಿ ನನ್ನನ್ನ ವಾಪಸ್ ಮನೆ ಕರ್ಕೊಂಡೋಗೋವರೆಗೂ ನಾನು ಇದೇ ಮನೇಲಿರ್ತೀನಿ. ನಿಮ್ಮ ಅಪ್ಪನ ಮಗನೇ ಆಗಿದ್ರೆ ಈ ಮನೆಯಿಂದ ನನ್ನ ಆಚೆ ಹಾಕೋ ನೋಡ್ತೀನಿ.
ಥೂ, ಕಿಚನ್ ಅಲ್ಲಿ ಹಾಲ್ ಹೊಡ್ದಾಗ್ಲೇ ಅನ್ಕೊಂಡೆ ಯಾವ್ದೋ ಅಪಶಕ್ನ ನಡೆಯುತ್ತೆ ಅಂತ. ಯೋ, ನೀನ್ ತಡಿಬೇಕು ತಾನೆ, ನೀನ್ ಗಂಡ್ಸಲ್ವಾ?
ಲೇ, ಗಂಡಸು ಅಂದಿದ್ಕೆ ಕತ್ತಿ ತೋರ್ಸಿದ್ಲು, ಇನ್ ಗಂಡಸ್ತನ ತೋರ್ಸಿದ್ರೆ ಬಿಟ್ಟಾಳ?
ಅಯ್ಯೋ, ಏನ್ ಕರ್ಮನೇ ಇದು, ಛೇ.
ಶಾಂತಕ್ಕ, ಏನಿದು?
ನೋಡು ಸೋಮ, ಇವತ್ತಿಂದ ನನ್ನ ಹೆಸರು ಶಾಂತಕ್ಕ ಅಲ್ಲ, ಸೈಲೆಂಟ್ ಸಿಸ್ಟರ್ ಅಂತ. ನೋಡೋದಿಕ್ಕೆ ಒಳ್ಳೆ ಕ್ಲಿಯೋ ಪಾತ್ರ ಥರ ಕಾಣಿಸ್ತಿಲ್ಲ?
ಆ ಮುಸ್ರೆ ಪಾತ್ರೆ ತರ ಕಾಣ್ತಿದ್ಯಾ.
ನೀನು ಸಿಟಿಗೆ ಬಂದು ಕ್ರೇಜಿ ಸ್ಟಾರ್ ಥರ ಸ್ಟೈಲೆಲ್ಲ ಚೇಂಜ್ ಮಾಡಿಲ್ವಾ ಸೋಮ? ಹಾಗೆ ನಾನು ಚಿಕ್ಕ ವಯಸ್ಸಿಂದ ನನಗೊಂದು ಆಸೆ ಇತ್ತು, ಮಾಡ್ರನ್ನಾಗಿ ಬಟ್ಟೆ ಹಾಕೋಬೇಕು, ಸಿಟಿಲಿ ಜೀವನ ಮಾಡಬೇಕು ಅಂತ. ಇವತ್ತು ಆ ಆಸೆ ಎಲ್ಲ ನಿನ್ನಿಂದ ನೆರವೇರಿದೆ. ನೋಡು ಸೋಮ, ರೂಮಲ್ಲಿ ಕಾಯ್ತಿರ್ತೀನಿ, ಬಿಸಿ ಬಿಸಿ ತಿಂಡಿ ಕಳಿಸು.
ಲೋ ಎಡವಟ್ಟು, ಏನೋ ಇದೆಲ್ಲ? ನೀನ್ ನೋಡಿದ್ರೆ ಅವಳ ಸಂಸಾರ ಹಾಳ್ ಮಾಡಿದೆ, ಅವಳು ನಮ್ ಸಂಸಾರ ಹಾಳ್ ಮಾಡಕ್ಕೆ ಬಂದಿದ್ದಾಳೆ. ಅದು ನಮ್ ಮನೇಲೆ ಇಟ್ಕೊಂಡು ಈ ಶೋಕಿ ಬೇರೆ. ಇನ್ನು ಈ ಕಣ್ಣಿಂದ ಅದೇನೇನ್ ನೋಡ್ಬೇಕೋ ಏನೋ, ಎಲ್ಲ ನನ್ ಕರ್ಮ, ಛೇ.
ಏನಪ್ಪ ಇದು?
ಸೀರೆ ಸೀರೆ ಸೀರೆ, ಹೆಣ್ಮಕ್ಳ ಸೀರೆ ಸೀರೆ, ಮಾಡ್ರನ್ ಸೀರೆ.
ಏ ಸೀರೆ, ಬಾರಪ್ಪ ಇಲ್ಲಿ.
ಕರೆದ್ರ ಮೇಡಮ್?
ಹ್ಞೂ ಕಣಪ್ಪ, ಕರ್ದೆ. ಬಾ, ಸೀರೆ ತೋರ್ಸು. ಇರು ಇರು, ಚಾಪೆ ಹಾಕ್ತೀನಿ ಇರು.
ನೋಡಿ ಮೇಡಮ್, ಯಾವ ಥರ ಬೇಕು, ಸಿಕ್ಕಾಪಟ್ಟೆ ವೆರೈಟಿಗಳಿದೆ ನೋಡಿ ಮೇಡಮ್. ಇದು ರಾಣಿ ಎಲಿಜಬೆತ್ ಉಟ್ಟಿರೋ ಸೀರೆ, ಬರೀ 10,000.
ರಾಣಿ ಎಲಿಜಬೆತ್ತು, ನೀನು ಮುಖ. ಯಾವ್ದಾರ ಹೊಸ ಸೀರೆ ತೋರ್ಸು ಅಂತ ಕರೆದ್ರೆ ಹಳೆ ಸೀರೆ ತೋರಿಸ್ತಿಲ್ಲೋ, ಯಾರು ಉಟ್ಕೊಂಡಿರೋನ? ಬೇಡ ತಗೋ.
ನೋಡಿ madam, antique piece madam.
Aunty Pisa ಎಲ್ಲಿ ಕೊಡಿಲಿ?
Antique piece madam, aunty piece ಅಲ್ಲ.
ಆಂಟಿಕಾ? ನಾನು ಆಂಟಿ ಪೀಸು ಅನ್ಕೊಂಡೆ.
ಇದು ನೋಡಿ ಮೇಡಮ್, ಕುಬೇರನ್ ಸಿಲ್ಕ್ ಸ್ಯಾರಿ. ಕುಬೇರ ಮೇಲೆ ಇರ್ತಾನೆ ಮೇಡಮ್.
ಕುಬೇರನ್ ಸಿಲ್ಕ್ ಸ್ಯಾರಿನಾ? ಅದೆಂಗೆ?
ಇದು ಉಟ್ಕೊಂಡ್ರೆ ಕುಬೇರ ಮೈ ಮೇಲೆ ಇರ್ತಾನೆ ನೋಡಿ ಮೇಡಮ್.
ಹೌದಾ, ಕುಬೇರ ಮೈ ಮೇಲೆ ಇರ್ತಾನ? ಹೈ, ಬೇಡ, ಬೇರೆ ಯಾವ್ದಾರು ತೋರ್ಸು.
ಏನು ಮೇಡಮ್ ನೀವು ನೋಡಿ madam, special modern sari madam. Password ಹಾಕಿದ್ರೆ ಮಾತ್ರ ಓಪನ್ ಆಗೋದು ಮೇಡಮ್.
ಪಾಸ್ವರ್ಡ್ ಹಾಕಿದ್ರೆ ಮಾತ್ರ ಓಪನ್ ಆಗುತ್ತಾ? ಏ, ಒಂದ್ ವೇಳೆ ಪಾಸ್ವರ್ಡ್ ಮರ್ತೋಯ್ತು ಅಂತ ಇಟ್ಕೋ, ಹಾಗೇನ್ ಮಾಡೋದು?
ನನ್ನ ಕರೀರಿ ಮೇಡಮ್, ಓಪನ್ ಮಾಡ್ಕೊಡ್ತೀನಿ.
ನಿನ್ನ ಕರಿಬೇಕಾ?
ಮತ್ತು ಪಾಸ್ವರ್ಡ್ ನಿಮ್ಗೆ ಗೊತ್ತಿಲ್ವಲ್ಲ ಮೇಡಮ್?
ಅಯ್ಯೋ ಬೇವರ್ಸಿ ನನ್ ಮಗನೇ, ಪಾಸ್ವರ್ಡ್ ಓಪನ್ ಮಾಡಕ್ ನೀನ್ ಬರ್ತೀಯ?
ಏನು ಮೇಡಮ್ ನೀವು?
ನನ್ಗೇನ್ ಗಂಡ ದಿಕ್ಕಿಲ್ಲ ಅಂತ ಅನ್ಕೊಂಡಿದ್ಯಾ?
ಆಯ್ತು ಮೇಡಮ್, ಆಯ್ತು ಆಯ್ತು ಮೇಡಮ್, ಆಯ್ತು ಮೇಡಮ್, ಸಿಟ್ಟಾಗ್ಬಿಡಿ.
ಬೋಳಿ ಮಗನೇ, ಬಿಟ್ರೆ ಇಷ್ಟುದ ಮಾತಾಡ್ತೀಯ?
ಆಯ್ತು ಆಯ್ತು
ಸೀರೆ ತೋರ್ಸು ಅಂದ್ರೆ ಮಾತಾಡ್ತಾನೆ, ಪಾಸ್ವರ್ಡ್ ಅಂತೆ ಓಪನ್ ಮಾಡ್ತಾನಂತೆ.
ಆಯ್ತು ಮೇಡಮ್, ಇದು ಬೇಡ ಅಲ್ಲ ಮೇಡಮ್ ನಿಮಗೆ?
ಆ ಬೇಡ.
ಅದು ಬಿಡಿ ಮೇಡಮ್. ಇದು ನೋಡಿ ಮೇಡಮ್, ಕೈಯಲ್ಲೇನೆ ಇದ್ದೀರಾ ಸರಿ ಮೇಡಮ್, ಬರೀ 5,000 ರೂಪಾಯಿ ಅಷ್ಟೇ.
ಕೈಯಲ್ಲಿ ನೈದವ್ರ? ಏ, ಒಂಥರ ಚೆನ್ನಾಗೈತೆ ಕಣೋ. ಏ, ಒಂದ್ ಕೆಲ್ಸ ಮಾಡು, ನಮ್ಮ ಮನೇಲಿ ಎಡವಟ್ ಸೋಮ ಅವನೇ, ಅವನಿಗೆ 500 ರೂಪಾಯಿ ಕೊಡಕ್ ಹೇಳ್ತೀನಿ, ಕೊಟ್ಬಿಡು.
ಏನು ಮೇಡಮ್?
500 ರೂಪಾಯಿ ಮಾಡ್ಕಳ,
ಇಲ್ಲ ಮೇಡಮ್, ಏನು ಮೇಡಮ್ 5,000 ರೂಪಾಯಿ ಸ್ಯಾರಿನ ಬರೀ 500 ರೂಪಾಯಿ ಕೇಳ್ತಾ ಇದ್ದೀರಾ?
ಬರುತ್ತೆ ಕೊಡೋ.
ಮೇಡಮ್ ನಾನು 5,000 ಹೇಳ್ತಾ ಇರೋದು ಮೇಡಮ್, 500 ರೂಪಾಯಿ ಅಲ್ಲ.
ಲೇ, ನಾನು ಅದ್ನೇ ಹೇಳ್ತಿದ್ದೀನಿ, ನೀನ್ 5,000 ಹೇಳ್ದಲ್ಲ, 500 ರೂಪಾಯಿ ಮಾಡ್ಕೊಂಡ್ ಕೊಟ್ಬಿಡು.
ಏನು ಮೇಡಮ್ ಬರಲ್ಲ ಮೇಡಮ್, ಕೊಡಿ ಮೇಡಮ್.
ಏ,
ಇಲ್ಲ ಇಲ್ಲ ಮೇಡಮ್, ಬರಲ್ಲ ಅಂತ ಹೇಳ್ತೀನಲ್ಲ ಮೇಡಮ್ 500 ರೂಪಾಯಿಗೆ.
ಕೇಳೋ ಕೆಪ್ಪ ಅಂದ್ರೆ ಕಿವಿ ದಪ್ಪ ಅಂದ್ರಂತೆ, ಹಂಗಾಯ್ತು ನಿನ್ ಕತೆ. 500 ರೂಪಾಯಿಗೆ ಬರ್ತದೆ ಕೊಡೋ ಅಂತಂದ್ರೆ 5,000 ಕೊಡಿ 5,000 ಕೊಡಿ ಅಂತೀಯಲ್ಲ, ಬರುತ್ತೆ ಕೊಡು.
ಮೇಡಮ್ 5,000 ರೂಪಾಯಿ ಸ್ಯಾರಿನ 500 ರೂಪಾಯಿ ಕೇಳ್ತಾ ಇದ್ದೀರಲ್ಲ, ಅದೇ 500 ರೂಪಾಯಿ ನಾನು ಕೊಡ್ತೀನಿ, 500 ರೂಪಾಯಿಗೆ ನೀವು ಬರ್ತೀರಾ?
ಏನಂದೆ? 500 ರೂಪಾಯಿಗೆ ನಾನ್ ಬರ್ಬೇಕು? ಹೊಡ್ಕಸ್ಪಿ ನನ್ನ ಮಗನೇ, ನನ್ನ 500 ರೂಪಾಯಿ ಕರಿತೀಯ? ಎಲ್ಲ ಚಾಕ್ನ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ ಎಲ್ಲ ನನ್ನ ಮಗನೇ.
ಅಯ್ಯೋ ಮೇಡಮ್ ಮೇಡಮ್ ಏನು ಮೇಡಮ್ ನೀವು?
ಬೇಕೇನ ನಾನ್ ನಿನ್ಗೆ? ಬೇಕೇನೋ? ನಿಂತ್ಕೊಳ್ಳ ಇಲ್ಲಿ, ಬಾರ ಇಲ್ಲಿ ಬಾ ನನ್ನ ಮಗನೇ, ಬೋಳಿ ಮಗನೇ.
ಶಾಂತಕ, ಏನ್ ಮಾಡ್ತಿದ್ಯಾ ನೀನು?
ನೋಡ್ಲ ಮತ್ತೆ, ಸುಮ್ನೆ ಬಿಡ್ತಾರೆ ನನ್ ಮಗನ್ನ? ನನ್ನ 500 ರೂಪಾಯಿ ಕರೀತಾನೆ.
ಮತ್ತೆ 5,000 ರೂಪಾಯಿ ಸೀರೆನ 500 1000 ರೂಪಾಯಿ ಕೇಳಿದ್ರೆ ಯಾರು ಕೊಡ್ತಾರೆ?
ಹಂಗಂದಿಯ? ಆದ್ರೂವೆ ಈ ನನ್ ಮಗನ್ ಕೈತಿವತ್ತು ಸಿಕ್ಲ, ನನ್ ಕೈ ಸಿಕ್ಕು.
ಶಾಂತಕ, ಶಾಂತಕ್ಕ ಸುಮ್ನೆ ಇರೋ.
ಏನ್ಲ ಸುಮ್ನೆ ಇರೋದು? ಈ ನನ್ ಮಗ ಸಿಕ್ಳು ಇವತ್ತೈತೆ ನಿಂಗೆ.
ಶಾಂತಕ್ಕ ನಿಂತ್ಕೋ.
ಇನ್ನೇನ್ಲ ಮತ್ತೆ, ಈ ನನ್ ಮಗ ನನ್ನ 500 ರೂಪಾಯಿ ಕರೀತಾನೆ. ಬಾಸ್ ಸಿಕ್ಕು.
ಮತ್ತೆ 5,000 ರೂಪಾಯಿ ಸ್ಯಾರಿನ 500 ರೂಪಾಯಿ ಕೇಳಿದ್ರೆ ಯಾರೋ ಕೊಟ್ಟಾರಾ? ಅಲ್ಲ, 1,000ನೋ 2,000ನೋ ಸರಿ, 500 ರೂಪಾಯಿ ಕೇಳಿದ್ರೆ ಈ ಕಾಲದಲ್ಲಿ ಏನ್ ಬರುತ್ತೆ?
1,000 2,000ಕ್ಕ ಬೇಡ ಬಿಡ್ಲಾ.
ಇಲ್ಲಿರೋ ಬರೋರ್ಗೆಲ್ಲ ಕತ್ತಿ ಸೆಣಿತಾ ಇರು, ಅಲ್ಲಿ ನಿನ್ ಗಂಡ ಬೇರೆ ಕಡೆ ಕತ್ತಿ ಸೆಣೆಯಕ್ ಹೋಗ್ತಾವನೆ.
ಏನ್ಲ ನಿನ್ ಮಾತಿನ ಅರ್ಥ?
ಹಾ, ಅವನ ಕಾಲೋನಿ ಕಂಪ್ನಿನ ಮನೆಗೆ ತಂದಿಟ್ಕೊಂಡವನಂತೆ.
ಅಯ್ಯೋ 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 ದೇವ್ರೆ, ಏನ್ಲ ಹೇಳ್ತಾ ಇದೀಯ ನಿನ್ ಬಾಯಿಗೆ ಮಣ್ಣಾಕ? ಬಾಯಿಗೆ ಬಂದಂಗೆ ಮಾತಾಡ್ತಿಯಲ್ಲ. ನನ್ ಗಂಡ ಇವತ್ತಲ್ಲ ನಾಳೆ ಬಂದ್ ಕರ್ಕೊಂಡ್ ಹೋಯ್ತಾನೆ ಅಂತ ನಾನ್ ನಿಮ್ ಮನೇಲಿದ್ರೆ ಆ ಮಿಟ್ಟಗ್ಲಾಡಿನ ಮನೆಗೆ ತಂದಿಟ್ಕೊಂಡವ್ನ ಎಲ್ಲ ನಿನ್ನಿಂದ. ಬಾರೆ ಕಡೆ.
ಅಯ್ಯೋ ಅಯ್ಯೋ, ಒಂದ್ ನಿಮಿಷ ಶಾಂತಕ್ಕ.
ಸರಿ ಹೊರಡ್ರಿ ನೀವು.
ಅಯ್ಯೋ ಶಾಂತಕ್ಕ, ಒಂದ್ ನಿಮಿಷ ನಿಂತ್ಕೋ, ಎಲ್ಲಿಗೆ ಹೋಗ್ತಿದ್ಯಾ?
ಏ ಮೊದ್ಲು ನನ್ ಮಾತ್ ಕೇಳೆ. ಅವನ್ನ ಕರ್ದು ಶಾಸ್ತ್ರ ಗೀಸ್ತ್ರ ಮುಗಿಸ್ಕೊಂಡು ಮಕ್ಳು ಮರಿ ಮಾಡ್ಕೊಂಡು ಸಂಸಾರ ನೆಟ್ಟಗ್ ಮಾಡ್ಕೊ, ಇಲ್ಲ ಅಂದ್ರೆ ನನ್ಗಾಗಿದ್ ಪರಿಸ್ಥಿತಿನೇ ನಿನ್ಗಾಗುತ್ತೆ.
ಅಯ್ಯೋ ಶಾಂತಕ್ಕ, ನಾನು ಅವನ್ನ ಮದ್ವೆ ಮಾಡ್ಕೊಂಡು ಮಕ್ಳು ಮಾಡ್ಕೊಂಡು ಸಂಸಾರ ಮಾಡಕ್ಕೆಲ್ಲ ಕರ್ಕೊಂಡ್ ಬಂದಿದ್ದು.
ಅಲ್ವಾ? ಮತ್ತೆ
ಇದೆಲ್ಲ ದೊಡ್ಡ ನಾಟಕ ಶಾಂತಕ್ಕ.
ನಾಟಕನ?
ಇವನು ನಿಮ್ ಊರಲ್ಲಿ ಮಾಡ್ತಿರೋ ಎಡವಟ್ಗಳನ್ನೆಲ್ಲ ನೋಡಿ ಇವನ್ನ ಊರಿಂದ ಹೊರಗಡೆ ಕರ್ಕೊಂಡು ಹೋಗೋರ್ಗೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಚೇರ್ಮನ್ ಅವರು ಮಾತಾಡ್ತಾ ಇದ್ರು. ಅದಕ್ಕೆ ಈ ಬೆಟ್ಟಿಂಗ್ ರಾಣಿ ಅವನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು. ನೀವೇನಾದ್ರೂ ಇಷ್ಟೊತ್ತಿಗೆ ಬರ್ದೇ ಇದ್ದಿದ್ರೆ ಅವನ್ ಕತೆನ ಮುಗಿಸ್ಬಿಡ್ತಾ ಇದ್ದೆ.
ಹೌದಾ? ಮುಗ್ಸು ಮುಗ್ಸು, ಬೇಗ ಮುಗ್ಸು. ಈ ನನ್ ಮಗ ನನ್ ಸಂಸಾರನ ಉರಿಯೋ ಬಿಸ್ಲಲ್ಲಿ ಬೀದಿಗೆ ತಂದಿಟ್ಟಿದ್ದ, ಆದಷ್ಟು ಬೇಗ ಮುಗ್ಸು.
ಮಾಡೇ ಮಾಡ್ತೀನಿ. ಮತ್ತೆ ಈ ವಿಷಯ ಯಾರಿಗೂ ಹೇಳ್ಬೇಡಿ.
ಹ್ಮ್ ಹ್ಮ್ ಅಲ್ಲ, ಇವಳಿಗೆ ಏನಾದ್ರೂ ತಲೆ ಕೆಟ್ಟಿದ್ಯಾ?
ಬರ್ತೀನಿ ರೀ.
ಈ ಎಡವಟ್ನ ಕರ್ಕೊಂಡೋದ್ರೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಚೇರ್ಮನ್ ಹೇಳಿದ್ರ? ಈ ಸೋಮ ಎಡವಟ್ಟ ಇಲ್ಲ ಇವಳ ಎಡವಟ್ಟ ಒಂದು ಗೊತ್ತಾಗ್ತಿಲ್ಲ. ಆ ಗಂಗಮ್ಮ ಹೇಳ್ದಂಗೆ ಇವಳು ಬೆಟ್ಟಿಂಗ್ ರಾಣಿನೇ, ದುಡ್ಡಿಗೋಸ್ಕರ ಇವನನ್ ಕರ್ಕೊ ಬಂದ್ಲ. ಸೋಮ ಹೊಡೀಸ್.
ಚಿನ್ನ, ಹಬ್ಬ ಹೆಂಗೋ ಅಂತೂ ಇಂತೂ ಮನೆಯಿಂದ ತಲುಗಿದ್ಲು. ಇಷ್ಟು ದಿನ ಮನೇಲಿ ಸೇರ್ಕೊಂಡು ನಮ್ಮಿಬ್ರು ಒಳ್ಳೆ ಅದ್ಭುತ ಸಮಯನ ಹಾಳು ಮಾಡ್ಬಿಟ್ಲು.
ಸದ್ಯ ಅಂತೂ ಇಂತೂ ಈ ಮನೆಯಿಂದ ತೊಲಗುದ್ಲಲ್ಲ, ಅಷ್ಟು ಸಾಕು.
ಸರಿ ಸರಿ, ಪುರೋಹಿತರ ಹತ್ರ ಹೋಗಿದ್ದೆ, ಶಾಸ್ತ್ರ ಮುಗಿಸ್ಕೊ ಅಂತ ಹೇಳಿದ್ದಾರೆ, ಒಳ್ಳೆ ಟೈಮ್ ಇದೆಯಂತೆ.
ಶಾಸ್ತ್ರನಾ?
ಹಾ, ಅದೇ ಶಾಸ್ತ್ರ ಕಣೆ, ಇವತ್ತೇ.
ಏನ್ ಹೇಳ್ತಾ ಇದ್ದೀರಾ? ಇವತ್ತಾ? ಅದೇ ಏನು?
ನೋಡೆ, ಮನೆಗೆ ಬಂದು ಒಂದು ವಾರ ಆಯ್ತು, ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ, ಶಾಸ್ತ್ರ ಮುಗಿಸ್ಕೊ ಅಂತ ಹೇಳಿದ್ದಾರೆ. ನೋಡೆ, ಇವತ್ತು ನಮ್ಮ ಮೊದಲನೇ ರಾತ್ರಿ.
ಹಾ, ಏನ್ ಹೇಳ್ತಾ ಇದ್ದೀರಾ? ನಿಮಗ್ ಮೊದಲನೇ ರಾತ್ರಿ ಇರ್ಬೋದು, ಆದ್ರೆ ಇದು ನನಗ್ ಮೊದಲನೇ ರಾತ್ರಿ ಅಲ್ಲ.
ಹಾ, ಏನ್ ಹೇಳ್ತಿದ್ಯೇ? ಹೇಳ್ದೆ ಕೇಳ್ದೆ ಕರ್ದೆ ಅಂತ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ಡಿಲೀಟ್ ಆಗಿರೋ ಮಾತು ಮಾತಾಡ್ತಾ ಇದೆಯಲ್ಲ.
ಅಯ್ಯೋ ಕೂಲ್, ನಾನ್ ಹಾಗೆ ಹೇಳಿಲ್ಲ. ಈಗ ನನ್ಗೆ 24 ವರ್ಷ ಅಲ್ವಾ? ಒಂದ್ ವರ್ಷಕ್ಕೆ 365 ದಿನ ಅಂದ್ರುನು 24 ವರ್ಷಕ್ಕೆ ಅಬ್ಬಬ್ಬ ಅಂದ್ರೂ 7000 ರಾತ್ರಿಗಳಾಗುತ್ತೆ. ನೀವ್ ನೋಡಿದ್ರೆ ಮೊದಲನೇ ರಾತ್ರಿ ಅಂತ ಇದ್ದೀರಾ.
ಓ ಹಂಗಂದ, ಒಂದ್ಸಲ ಎದೆ ಬಡಿತಾನೆ ನಿಲ್ಸ್ಬಿಟ್ಟಲ್ಲೇ.
ಅದನ್ ನಿಲ್ಸಕ್ಕೆ ತಾನೆ ನಿನ್ನ ಇಲ್ಲಿ ಕರ್ಕೊಂಬಂದಿರೋದು.
ಅಪ್ಪ ನೋಡೆ, ಟೈಮ್ ವೇಸ್ಟ್ ಮಾಡಬೇಡ.
ಒಂದ್ ನಿಮಿಷ, ಫಸ್ಟ್ ನೈಟ್ ದಿನ ಹಾಲಿಲ್ಲ ಅಂದ್ರೆ ಹೆಂಗೆ? ಒಂದ್ ನಿಮಿಷ, ನಾನ್ ಹಾಲ್ ತಗೊಂಡ್ಬರ್ತೀನಿ.
ಇದನ್ನ ಕುಡಿದ್ರೆ ರಿಲೇಷನ್ ಬ್ರೇಕು, ಮನೆ ಮುಂದೆ ಸ್ಮೋಕು. ಧೀರಾ, ನನ್ನ ರಣಧೀರ, ಇವತ್ತು ನಮ್ಮ ಕೊನೆ ರಾತ್ರಿ.
ಹಾ, ಕೊನೆ ರಾತ್ರಿನಾ?
ಅಂದ್ರೆ ನಮ್ಮಿಬ್ಬರ ಮಧ್ಯೆ ಇರೋ ನಾಚಿಕೆ ಅಂಜಿಕೆ ಎಲ್ಲ ಇವತ್ ಕೊನೆ ಆಗೋ ರಾತ್ರಿ ಅಂದೆ.
ಕಳ್ಳಿ, ಇದೇನೆ ನೊಣ ಬಿದ್ದಿದೆ?
ಹಾ, ನೋಡೋಣ.
ನನಗ್ ಬೇಡ, ಬಾ ನೀನು.
ಒಂದ್ ನಿಮಿಷ, ಶಾಸ್ತ್ರ ಎಲ್ಲ ಸರಿಯಾಗಿ ಮಾಡಿಲ್ಲ ಅಂದ್ರೆ ಹುಟ್ಟೋ ಮಕ್ಳು ಹೆಂಗೆಂಗೋ ಹುಟ್ತಾರಂತೆ. ಇರು, ನಾನು ಹಣ್ಣೇನಾದ್ರು ತಗೊಂಡ್ಬರ್ತೀನಿ. ಲೋ ಎಡ್ವಟ್ಟು, ಹಾಲ್ ಕೊಟ್ರೆ ಸೈಡ್ಗಿಡ್ತೀಯಾ? ಇವಾಗ ನಿನ್ ಕತೆ ಮುಗೀತು. ತಗೋ, ಆಪಲ್ ತಿನ್ನು, ತಿನ್ನು ಚಿನ್ನ.
ಒಂದ್ ಕೆಲಸ ಮಾಡು, ಈ ಕಡೆಯಿಂದ ನಾನು ತಿಂತೀನಿ, ಆ ಕಡೆಯಿಂದ ನೀನ್ ತಿನ್ನು.
ಅಯ್ಯೋ, ನನಗ್ ಬೇಡ, ನೀನ್ ತಿನ್ನು.
ಇಲ್ಲ ಇಲ್ಲ, ನಾನು ಈ ಕಡೆಯಿಂದ ತಿಂತೀನಿ, ನನಗೋಸ್ಕರ ನೀನು ಆ ಕಡೆಯಿಂದ ತಿನ್ನು.
ನನಗ್ ಬೇಡ ಅಂದ್ರೆ ಬೇಡ.
ನಿನಗೆ ಬೇಡ ಅಂದ್ರೆ ನನಗೂ ಬೇಡ.
ಅಯ್ಯೋ, ಇದನ್ನು ಬಿಸಾಕ್ಬಿಟ್ನಲ್ಲ, ಇವಾಗ ಏನ್ ಮಾಡ್ಲಿ? ಛೇ, ಲೇ, ನಾನು ಏನಾದ್ರೂ ಸ್ವೀಟ್ ತಿನ್ನೋಣ ಅಂತ ಹಣ್ಣು ತಂದ್ರೆ ಅದನ್ನು ಬಿಸಾಕ್ಬಿಟ್ಟಲ್ಲ. ಛೇ, ಎಲ್ಲ ನನ್ ಕರ್ಮ. ಅಲ್ಲ, ನನ್ಗೆ ಇಷ್ಟೊಂದು ನಿದ್ದೆ ಯಾವಾಗ ಬಂತು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
Good morning.
Good morning. ಹಾ, ಅಯ್ಯೋ, ಈ ನನ್ ಮಗ ಇನ್ನೂ ಸತ್ತಿಲ್ವಾ? ಛೇ, ನೋಡು, ಊರಲ್ಲಿ ಚೇರ್ಮನ್ರು ಈ ಎಡವಟ್ ನನ್ ಮಗನ್ನ ಊರಿಂದ ಹೊರಗಡೆ ಕರ್ಕೊಂಡು ಹೋದ್ರೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರು. ಅದಕ್ಕೆ ನಾನು ನಿನ್ನ ಇಲ್ಲಿ ಕರ್ಕೊಂಡ್ ಬಂದೆ. ಲವ್ ಗಿವು ಅನ್ನೋದ್ ಏನು ಇಲ್ಲ. ನೀನು ಫಸ್ಟ್ ನೈಟ್ ಮುಗ್ಸಕ್ ನೋಡ್ತಾ ಇದ್ಯಾ?
ಮುಗ್ಸಿದ್ಮೇಲೆ ಚಿನ್ನ.
ಹಾ, ಮುಗ್ದೋಯ್ತಾ?
ನೀನು
ಯಾವಾಗ?
ನೋಡೆ, ನೀನು ಫಸ್ಟ್ ನೈಟ್ ತಡೆಯೋದಕ್ಕೆ ಟ್ರೈ ಮಾಡ್ತಿದ್ದಾಗಲೇ ನನಗೆ ಅನುಮಾನ ಬಂತು.
ಅದಕ್ಕೆ
ಜಗ್ಗಿಗೆ ನಿದ್ದೆ ಮಾತ್ರೆ ಮಿಕ್ಸ್ ಮಾಡಿ ಬೆರೆಸಿಟ್ಟಿದ್ದೆ.
ಅಯ್ಯೋ ಅಯ್ಯೋ ಅಯ್ಯೋ, ಲೋ ಎಡವಟ್ ನನ್ ಮಗ್ನೆ, ನಾನೇ ನಿನ್ನ ಯಾಮರ್ಸ್ಬೇಕು ಅಂತ ಟ್ರೈ ಮಾಡ್ತಿದ್ರೆ ನೀನೇ ನನಗೆ ಯಾಮರ್ಸ್ಬಿಟ್ಟಲ್ಲ. ಥು, ಕೊನೆಗೂ ನಿನ್ ಎಡವಟ್ಟು ಅಂತ ಪ್ರೂವ್ ಮಾಡ್ಬಿಟ್ಟಲ್ಲೋ.
ನೋಡೆ, ನೀನೇ ನನ್ನ ಖುಷಬು, ನಾನೇ ನಿನ್ನ ಎಡವಟ್ಟು ರಣಧೀರ ಅಂತ ಆ ದೇವ್ರು ಬರೆದಾಗಿದೆ.
ಅಯ್ಯೋ.